ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿ ಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಆರುನೂರ ಅರವತ್ತೈದನೆಯ ನಾಮ ಏಕಾಕಿನಿ, ಏಕಾಂಗಿಯಾಕೆ. ನೇಹ ನಾನಾಸ್ತಿ ಕಿಂಚನ ಅನ್ನೋ ಶ್ರುತಿಯಂತೆ ಅದ್ವಿತೀಯ ಪರಬ್ರಹ್ಮ ಸ್ವರೂಪದಿಂದ ತಾನೇ ತಾನಾಗಿರುವಂಥವಳು, ತಾನೊಬ್ಬಳೇ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಳಾಗಿ ಇರುವಂಥವಳು. ಈ ಪ್ರಪಂಚದ ಸೃಷ್ಟಿಗೆ ಮೊದಲು, ಈ ಪ್ರಪಂಚ ಇರುವಾಗ, ಪ್ರಪಂಚ ನಾಶವಾದ ನಂತರನೂ ಉಳಿಯುವಂತಹ ಏಕೈಕ ತತ್ವ ಅಂದರೆ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆ. ಆದ್ದರಿಂದ ಬೇರೆ ಯಾರೂ ಏನೂ ಇಲ್ಲದಂತಹ ಸ್ವಸ್ವರೂಪದಲ್ಲಿ ನೆಲೆ ನಿಂತಿರುವಂತಹ ಶಾಶ್ವತವಾದಂತಹ ಚೈತನ್ಯ ಶಕ್ತಿನೇ ಆ ಶ್ರೀಮಾತೆ. ದೇವಿ ಪುರಾಣದಲ್ಲಿ ಇದ್ರ ಬಗ್ಗೆ ನಾವೊಂದು ಉಲ್ಲೇಖವನ್ನು ಕಾಣ್ಬೋದು. ಏಕೈವ ಲೋಕಾನ್ ಗ್ರಸತಿ ಏಕೈವ ಸ್ಥಾಪಯತ್ಯಪಿ ಏಕೈವ ಸೃಜತೆ ವಿಶ್ವಂ ತಸ್ಮಾದ್ ಏಕಾಕಿನಿ ಮತ. ಒಬ್ಬಳೇ ಆಗಿ ಲೋಕಗಳನ್ನು ನಾಶಪಡಿಸೋಂಥವಳು, ಒಬ್ಬಳೇ ಲೋಕಗಳನ್ನು ಸ್ಥಾಪಿಸೋಂಥವಳು, ಒಬ್ಬಳೇ ಲೋಕಗಳನ್ನು ಸೃಷ್ಟಿಸೋಂಥವಳು. ಆದ್ದರಿಂದ ಏಕಾಕಿನಿ ಅಂತ ಆಕೆಯನ್ನು ಕರೆಯಲಾಗಿದೆ. ಏಕಂ ಸತ್ವಿಪ್ರ ಬಹುಧಾ ವದಂತಿ ಏಕೋ ದೇವಃ ಸರ್ವಭೂತೇಷು ಗೂಢಃ ಏಕಾಕಿ ರಮತೆ ಚಿತ್ತಃ ಏಕಮೇವ ದ್ವಿತೀಯಂ ಏಕಾಕಿ ಯತಚಿತ್ತಾತ್ಮ. ಹೀಗೆ ಹಲವಾರು ಶ್ರುತಿವಾಕ್ಯಗಳು ತಿಳಿಸಿವೆ. ಪರಬ್ರಹ್ಮನು ಒಂದೇ ಇರೋದು, ಎಲ್ಲದರ ಸ್ವರೂಪವೂ ಅದೇ ಆಗಿದೆ, ಆ ಒಂದೇ ಹಲವಾರು ನಾಮಗಳಿಂದ ಕರೆಯಲ್ಪಟ್ಟಿರೋದು ಅನ್ನೋದನ್ನು ಇವೆಲ್ಲವೂ ಸಹ ತೋರಿಸ್ಕೊಟ್ಟಿವೆ. ಯಾವ ನಾಮದಿಂದ ಸ್ತುತಿ ಮಾಡಿದ್ರು, ಪೂಜೆ ಮಾಡಿದ್ರು ಅದು ಶಾಶ್ವತ ಸತ್ಯ ಸ್ವರೂಪವಾದಂತಹ ಆ ಪರತತ್ವಕ್ಕೆ ತಲುಪತ್ತೆ. ಇದನ್ನೇ ದೇವನೊಬ್ಬ ನಾಮ ಹಲವು ಅಂತ ಅನುಭಾವಿಕರು ಸಾರಿ ಹೇಳಿದ್ದಾರೆ. ನಾವು ಯಾವ ರೀತಿ ಭಾವಿಸ್ತೀವೋ ಅದೇ ರೀತಿ ಆ ಪರತತ್ವ ನಮಗೆ ಗೋಚರವಾಗತ್ತೆ ಅನ್ನೋದನ್ನೇ ಯದ್ಭಾವಂ ತದ್ಭವತಿ ಅಂತಾನೂ ತಿಳಿಸಿದ್ದಾರೆ.
ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿ ಗಚ್ಚತಿ ಅನ್ನೋ ಒಂದು ಮಾತಿದೆ. ಆಕಾಶದಿಂದ ಬಿದ್ದ ಮಳೆ ನೀರು ಅಂತಿಮ ಗಮ್ಯವಾದಂತಹ ಸಾಗರವನ್ನೇ ಹೋಗಿ ಸೇರುತ್ತೆ. ಹಾಗೆ ಯಾವ ದೇವರಿಗೆ ನಮಸ್ಕಾರ ಮಾಡಿದ್ರೂ ಅದು ಪರಮಾತ್ಮನಿಗೆ, ಕೇಶವನಿಗೆ ತಲುಪತ್ತೆ ಅನ್ನೋ ಮಾತು ಸಹ ಇದೇ ಭಾವವನ್ನು ದೃಢಪಡಿಸತ್ತೆ. ಅಂತಹ ಏಕೈಕ ಪರಬ್ರಹ್ಮ ಸ್ವರೂಪಿಣಿನೇ ಆ ಜಗನ್ಮಾತೆ. ಆದರೂ ತನ್ನನ್ನು ಉಪಾಸನೆ ಮಾಡುವಂತಹವರ ಅನುಕೂಲಕ್ಕಾಗಿ ನಾನಾ ರೂಪಗಳನ್ನು ತಾಳಿದೆ ಆ ಪರಬ್ರಹ್ಮ. ಉಪಾಸಿಕಾನಾಂ ಕಾರ್ಯಾರ್ಥೆ ಬ್ರಹ್ಮಣೋ ರೂಪಕಲ್ಪತೆ ಅನ್ನೋ ಮಾತಿನಂತೆ ಅದು ಬೇರೆ ಬೇರೆ ರೂಪ ತಾಳೋದ್ರಿಂದ ಅದಕ್ಕೆ ಏನೂ ಉಪಯೋಗವಿಲ್ಲ, ಏನೂ ಪ್ರಯೋಜನವಿಲ್ಲ, ಏನೂ ಅದಕ್ಕೆ ಆಸೆಗಳೂ ಇಲ್ಲ. ಆದರೂ ತನ್ನನ್ನು ಭಜಿಸುವವರ, ತನ್ನನ್ನು ಸ್ತುತಿಸುವವರ, ಪೂಜಿಸುವವರ ಅನುಕೂಲಕ್ಕಾಗಿ ಅವರವರು ಇಷ್ಟಪಟ್ಟಂತಹ ರೂಪದಲ್ಲಿ ಅವರವರ ಭಾವನೆಗೆ ಯಾವುದು ಸೂಕ್ತವಾಗುತ್ತೋ, ಅವರಿಗೆ ಯಾವುದು ಆಪ್ತವಾಗುತ್ತೋ ಅಂತಹ ರೂಪದಲ್ಲಿ ಗೋಚರವಾಗುವಂತಹ ಸಾಮರ್ಥ್ಯ ಇರೋದು ಆ ಪರಬ್ರಹ್ಮ ತತ್ವಕ್ಕೆ ಮಾತ್ರ. ಹಾಗೆ ಇಡೀ ಪ್ರಪಂಚದಲ್ಲಿ ಯಾವ ಆಕಾರ ಬೇಕಾದರೂ ಅದನ್ನು ತಾಳುವಂಥವಳು ಆ ಪರಬ್ರಹ್ಮ ಸ್ವರೂಪಿಣಿ. ಆರುನೂರ ಅರವತ್ತಾರನೆಯ ನಾಮ ಭೂಮರೂಪ. ಭೂಮರೂಪವನ್ನು ಹೊಂದಿರುವಂಥವಳು. ಭೂಮ ಅಂದರೆ ಬ್ರಹ್ಮ, ವಿಸ್ತಾರವಾದದ್ದು, ಎಲ್ಲವನ್ನ ಆವರಿಸಿರೋದು, ಆನಂದ ಸ್ವರೂಪವಾಗಿರೋದು ಅನ್ನುವಂತಹ ಅರ್ಥಗಳನ್ನ ಕಾಣ್ಬೋದು. ಯತ್ರ ನಾಣ್ಯತ್ ಪಶ್ಯತಿ ನಾಣ್ಯತ್ ಶೃಣೋತಿ ನಾಣ್ಯತ್ ವಿಜಾನಾತಿ ಸ ಭೂಮ ಅನ್ನೋ ಶ್ರುತಿವಾಕ್ಯದಂತೆ ಯಾವುದರಲ್ಲಿ ಮತ್ತೊಂದನ್ನು ಕಾಣದೆ ಕೇಳದೆ ಆನಂದ ಮಾತ್ರ ಸ್ವರೂಪವಾಗಿರುತ್ತೋ ಅದು ಭೂಮ ಅನ್ನೋ ಹೆಸರಿನ ಬ್ರಹ್ಮಾನಂದ. ಇಂತಹ ಆನಂದ ಸ್ವರೂಪಿಣಿನೇ ಆ ಜಗನ್ಮಾತೆ. ಭೂಮರೂಪಿಯಾಗಿ ಆ ಜಗನ್ಮಾತೆ ಎಲ್ಲದರ ಒಳಗೂ ಹೊರಗೂ ಆವರಿಸಿದ್ರು ಈ ನಮ್ಮ ಬಾಹ್ಯೇಂದ್ರಿಯಗಳಿಂದ ಆಕೆಯ ಸ್ವರೂಪವನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಒಂದೇ ಆಗಿದ್ರೂ ಹಲವಾರು ರೂಪಗಳಲ್ಲಿ ವ್ಯಕ್ತವಾಗೋಳಾಕೆ. ತನ್ನಿಚ್ಛೆಯಂತೆ ಹಲವಾರು ಅವತಾರಗಳನ್ನೆತ್ತಿ ಭಕ್ತರನ್ನ ಕಷ್ಟದಿಂದ ಪಾರು ಮಾಡಿರುವಂಥವಳು, ಭಕ್ತರನ್ನ ಸಲಹುತ್ತಾ ಇರುವಂಥವಳು ಆ ತಾಯಿ. ಆರುನೂರ ಅರವತ್ತೇಳನೆಯ ನಾಮ ನಿರ್ದ್ವೈತ, ದ್ವೈತರಹಿತಳು. ಸಮಸ್ತ ಜಗತ್ತು ಸಹ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆಯ ಸೃಷ್ಟಿನೇ ಆಗಿರೋದ್ರಿಂದ ಆಕೆಗಿಂತ ಬೇರೆಯಾಗಿರೋದು, ಭಿನ್ನವಾಗಿರೋದು ಮತ್ಯಾವುದೂ ಸಹ ಇಲ್ಲ. ಪರಬ್ರಹ್ಮ ಸ್ವರೂಪಿಣಿಯಾದಂತಹ ದೇವಿನೇ ಈ ಜಗತ್ತು ಮತ್ತು ಜೀವರೂಪವಾಗಿ ತೋರಿ ಬರ್ತಾ ಇರುವಂಥವಳು.
ಈ ಕುರಿತು ಛಾಂದೋಗ್ಯೋಪನಿಷತ್ತಿನ ಒಂದು ಮಾತನ್ನು ಸ್ಮರಿಸ್ಬೋದು. ಅತ್ರ ಯತ್ರ ಅನ್ಯತ್ ಪಶ್ಯತಿ ಅನ್ಯತ್ ಶೃಣೋತಿ ಅನ್ಯತ್ ವಿಜಾನಾತಿ ತದಲ್ಪಂ. ಎಲ್ಲಿ ನಾವು ಬೇರೊಂದಿದೆ ಅಂತ ಕಾಣ್ತಾನೋ, ಬೇರೊಂದನ್ನು ಕೇಳ್ತಾನೋ, ಬೇರೊಂದನ್ನು ತಿಳ್ಕೊತಾನೋ ಅದು ಅಲ್ಪ. ಯಾಕೆಂದರೆ ಅದು ಮಿಥ್ಯಾರೂಪ. ಯತ್ರ ನಾನ್ಯತ್ ಪಶ್ಯತಿ ನಾನ್ಯತ್ ಶೃಣೋತಿ ನಾನ್ಯತ್ ವಿಜಾನಾತಿ ಸ ಭೂಮಾ. ಎಲ್ಲಿ ಬೇರೊಂದನ್ನು ನಾವು ಕಾಣೋದಿಲ್ವೋ, ಬೇರೊಂದನ್ನು ಕೇಳೋದಿಲ್ವೋ, ಬೇರೊಂದನ್ನು ಅರಿಯೋದಿಲ್ವೋ ಅದು ಭೂಮ. ಪರಬ್ರಹ್ಮ ಎಂದಿಗೂ ಎರಡಾಗೋದಿಲ್ಲ, ಅದು ಎಂದೆಂದಿಗೂ ಒಂದೇ. ಇದು ಬೇರೆ ಅದು ಬೇರೆ ಅನ್ನೋ ಭಿನ್ನತೆಯೇ ಅಲ್ಲಿ ತೋರಿ ಬರೋದಿಲ್ಲ. ಭಿನ್ನತೆ ತೋರ್ತು ಅಂದರೆ ಅದು ಅಜ್ಞಾನ. ನಮ್ಮ ಭ್ರಾಂತಿಯಿಂದಾಗಿ ನಾವು ಭಿನ್ನ ಭಿನ್ನತೆಯನ್ನು ಕಾಣ್ತೀವಿ ಹೊರತು ಮೂಲತಃ ಎಲ್ಲವೂ ಸಹ ಆ ಒಂದೇ ವಸ್ತು. ನತು ತದ್ವಿತೀಯಮಸ್ತಿ ಅಂತ ಇದನ್ನು ದೃಢಪಡಿಸಿದ್ದಾರೆ. ಅಂತಹ ಶುದ್ಧ ಜ್ಞಾನ ಸ್ವರೂಪವಾದಂತಹ ಏಕೈಕ ಶಕ್ತಿನೇ ಆ ಜಗನ್ಮಾತೆ. ಆರುನೂರ ಅರವತ್ತೆಂಟನೆಯ ನಾಮ ದ್ವೈತವರ್ಜಿತ. ದ್ವೈತವರ್ಜಿತಳು. ಭ್ರಾಂತಿ ರೂಪವಾದಂತಹ ಜ್ಞಾನದಿಂದ ಜಗತ್ತು ಮತ್ತು ದೇಹ ಈ ಎರಡಿದೆ, ಎರಡು ಸತ್ಯ ಅಂತ ತೋರುತ್ತೆ. ಆದರೆ ವಾಸ್ತವವಾಗಿ ಇದು ಸತ್ಯ ಅಲ್ಲ. ನಮ್ಮನ್ನು ಆವರಿಸ್ಕೊಂಡಿರುವಂತಹ ಭ್ರಾಂತಿ ನಿರ್ಮೂಲನವಾದರೆ ಆ ಎರಡೂ ಅನ್ನೋ ಭಾವನೆ ಹೋಗಿ ಎಲ್ಲವೂ ಒಂದೇ ಅನ್ನುವಂತಹ ಭಾವನೆಯ ಜ್ಞಾನ ಉಂಟಾಗುತ್ತೆ. ಅಂತಹ ಭ್ರಾಂತಿ ರಹಿತ ಸ್ವರೂಪಿಣಿ ಆ ಜಗನ್ಮಾತೆ. ನಾವು ಅವಿದ್ಯಾವಶರಾಗಿರುವವರೆಗೆ ಈ ಪ್ರಪಂಚ ಸತ್ಯ, ನಾವೇನು ಕಣ್ಣಲ್ಲಿ ನೋಡ್ತಾ ಇದ್ದೀವೋ ಅಷ್ಟೇ ಸತ್ಯ ಅಂತ ಭಾವಿಸ್ತೀವಿ. ನಮ್ಮ ಕಣ್ಣಿಗೆ ಆವರಿಸಿರುವಂತಹ ಮೋಹ ಅನ್ನೋ ಪೊರೆಯನ್ನು ಸರಿಸಿದ್ರೆ ಎಲ್ಲವೂ ಒಂದೇ, ಪ್ರಪಂಚ ಕೇವಲ ಕನಸಿನ ರೂಪದಂತೆ, ಅದು ಅಶಾಶ್ವತ ಅಂತ ನಮಗೆ ತಿಳಿಯುತ್ತೆ. ಕನಸಿನಲ್ಲಿ ನಾವೇನೇನೋ ದುಃಖವನ್ನು ಅನುಭವಿಸ್ತೀವಿ, ಕಷ್ಟವನ್ನು ಅನುಭವಿಸ್ತೀವಿ, ಭಯ ಪಡ್ತೀವಿ. ಆದರೆ ಕನಸಿನಲ್ಲಿ ಆ ಅನುಭವಿಸ್ತಾ ಇರುವಾಗ ಆ ಭಯ, ಆ ದುಃಖ ಅದೆಲ್ಲವೂ ಸತ್ಯ, ಅದನ್ನೇ ನಾವು ನಿಜವಾಗಿ ಅನುಭವಿಸ್ತಾ ಇದ್ದೀವಿ ಅಂತ ತೋರಿದ್ರು ಎಚ್ಚರವಾದ ತಕ್ಷಣ ಓ ಇದು ಯಾವುದು ಸತ್ಯ ಅಲ್ಲ, ಕೇವಲ ಕನಸು, ಭ್ರಮೆ ಅಂತ ಅರಿವಾಗಿ ನಮ್ಮ ದುಃಖ ನಾಶವಾಗಿ ಹೋಗುತ್ತೆ. ಯಾವ ಭಯವೂ ಕಾಡೋದಿಲ್ಲ, ಅದು ಕನಸಷ್ಟೆ ಅಂತ ನಮಗೆ ನಾವು ಧೈರ್ಯವನ್ನು ತಂದ್ಕೋತೀವಿ. ಹಾಗೆ ಅವಿದ್ಯೆ ಅನ್ನುವಂತಹ ನಿದ್ರಾವಶರಾಗಿರುವಾಗ ಈ ಪ್ರಪಂಚ ಸತ್ಯ, ಇದು ಹಲವು ರೀತಿಯಲ್ಲಿದೆ ಅಂತ ಭಾವಿಸ್ತೀವಿ. ಅವಿದ್ಯೆ ನಾಶವಾದ ತಕ್ಷಣ ಆ ಪರಬ್ರಹ್ಮ ಒಂದೇ ಸತ್ಯ, ಉಳಿದಿರೋದೆಲ್ಲ ಮಿಥ್ಯೆ ಅನ್ನುವಂತಹ ಜ್ಞಾನೋದಯವಾಗತ್ತೆ. ಅಂತಹ ಜ್ಞಾನ ಸ್ವರೂಪಿ ಆ ಜಗನ್ಮಾತೆ.
ಆರುನೂರ ಅರವತ್ತೊಂಬತ್ತನೆಯ ನಾಮ ಅನ್ನದ, ಅನ್ನವನ್ನು ನೀಡುವಂಥವಳು. ಅನ್ನಾತ್ ಪುರುಷಃ ಅನ್ನೋ ಶ್ರುತಿಯಂತೆ ಅನ್ನದ ಸೃಷ್ಟಿಯ ನಂತರನೇ ಜೀವರನ್ನು ಸೃಷ್ಟಿಸಿದಾಳೆ ಜಗನ್ಮಾತೆ. ಬದುಕಿಗೆ ಅತ್ಯವಶ್ಯಕವಾದ ಆಹಾರವು ಆ ಶ್ರೀಮಾತೆಯ ಅನುಗ್ರಹದಿಂದಲೇ ಲಭಿಸಿರೋದು. ಮತ್ತು ಇದು ಅನ್ನಗತ ಪ್ರಾಣ. ಈಗ ಈ ಶರೀರ ಬದುಕಬೇಕಾದ್ರೆ ಆಹಾರ ಬೇಕು. ಹಾಗಾಗಿ ತಾನು ಸೃಷ್ಟಿ ಮಾಡಿರುವಂತಹ ಜೀವರಾಶಿಗಳನ್ನು ಸಲಹೋದಕ್ಕೆ ಏನೇನು ಆಹಾರ ಬೇಕೋ ಅದನ್ನು ಮೊದಲು ಸೃಷ್ಟಿ ಮಾಡಿ, ಅನಂತರ ಆ ಜೀವರಾಶಿಗಳನ್ನು ಸೃಷ್ಟಿ ಮಾಡಿರುವಂತಹ ಅತ್ಯಂತ ಕರುಣಾಮಯಿ ಆ ಜಗನ್ಮಾತೆ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅನ್ನಂತೆ ನಾವು ಧರ್ಮವನ್ನು ಆಚರಿಸ್ಬೇಕಾದ್ರೆ ಶರೀರದ ಪೋಷಣೆ ಮಾಡಿಕೊಳ್ಳೇಬೇಕು. ಆ ಶರೀರದ ಪೋಷಣೆಗೆ ಅಗತ್ಯವಾಗಿರೋದು ಅನ್ನ. ಆ ಅನ್ನವನ್ನು ಸೃಷ್ಟಿಸಿ ಜೀವಿಗಳಿಗೆ ಅದನ್ನು ಒದಗಿಸಿರುವಂಥ ಮಾತೆ. ಯಾರ್ಯಾರಿಗೆ ಯಾವ್ಯಾವ ರೀತಿಯ ಆಹಾರ ಬೇಕೋ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಮನುಷ್ಯರಿಗೆ, ಅವುಗಳಿಗೆ ಬೇಕಾದಂತಹ ಆಹಾರವನ್ನು ಸೃಷ್ಟಿಸಿ ಯಥೇಚ್ಛವಾಗಿ ಅದನ್ನು ನೀಡ್ತಾ ಇರೋಳು ಆ ಜಗನ್ಮಾತೆ. ಶ್ರೀದೇವಿಯ ಕೃಪೆಯಿಂದ ಈ ಶರೀರವನ್ನು ಪೋಷಣೆ ಮಾಡಿ ಅನಂತರ ಅದನ್ನ ಆಕೆಯ ಪ್ರಾಪ್ತಿಗೋಸ್ಕರವಾಗಿ ನಾವು ವಿನಿಯೋಗಿಸ್ಬೇಕು, ಬದುಕಬೇಕು. ಶರೀರ ಪೋಷಣೆ ಅಂದ ಮಾತ್ರಕ್ಕೆ ಶರೀರಕ್ಕೆ ಬೇಕು ಬೇಕಾದ್ದೆಲ್ಲ ಕೊಟ್ಟು ಅದನ್ನು ಸುಖವಾಗಿ ಬೆಳೆಸೋದಲ್ಲ. ಶರೀರ ಜೀವಿಸಿರೋದಕ್ಕೆ ಎಷ್ಟು ಅಗತ್ಯವೋ ಅಷ್ಟು ಆಹಾರವನ್ನು ಮಾತ್ರ ನಾವು ಸೇವಿಸಬೇಕು. ಕೇವಲ ಈ ಶರೀರದ ಸಂತೋಷಕ್ಕಾಗಿ ಅಲ್ಲ. ಶರೀರದ ಪೋಷಣೆ ಅಂದರೆ ಅದು ಯುಕ್ತ ರೀತಿಯಲ್ಲಿ ಆರೋಗ್ಯಕರವಾಗಿ ಕೆಲಸ ಮಾಡೋದಕ್ಕೆ ಏನು ಬೇಕೋ, ದೇಹ, ಮನಸ್ಸು, ಇಂದ್ರಿಯಗಳೆಲ್ಲವೂ ಆರೋಗ್ಯವಾಗಿರೋದಕ್ಕೆ ಏನು ಬೇಕೋ ಅಂತಹ ಆಹಾರವನ್ನು ಕ್ಲುಪ್ತವಾಗಿ, ಮಿತವಾಗಿ, ಹಿತಾಹಾರ, ಮಿತಾಹಾರ, ಆ ಯುಕ್ತ ರೀತಿಯಲ್ಲಿ ಆಹಾರ ಸೇವೆಯನ್ನೇನು ಮಾಡಬೇಕು. ಯಾಕೆ ಅಂದರೆ ಪ್ರಾಣವನ್ನು ಕಾಪಾಡ್ಕೋಬೇಕು. ಯಾಕೆ ನಾವು ಪ್ರಾಣವನ್ನು ಕಾಪಾಡ್ಕೋಬೇಕು ಅಂದರೆ ತತ್ವವನ್ನು ತಿಳ್ಕೊಳ್ಳೋದಕ್ಕಾಗಿ. ಯಾಕೆ ತತ್ವವನ್ನು ತಿಳ್ಕೋಬೇಕು ಅಂದರೆ ಆ ತತ್ವಜ್ಞಾನದಿಂದ ನಾವು ಮುಕ್ತಿಯನ್ನು ಪಡಿಬೇಕು. ಮತ್ತೆ ಈ ಪ್ರಪಂಚದಲ್ಲಿ ನಾವು ಹುಟ್ಟಿ ಬರಬಾರದು, ಆ ಮೋಕ್ಷವನ್ನು ಪಡಿಬೇಕು. ಹಾಗಾಗಿ ಆ ಮೋಕ್ಷ ಪ್ರಾಪ್ತಿಗಾಗಿ ನಾವು ಈ ಶರೀರದ ರಕ್ಷಣೆಯನ್ನು ಮಾಡ್ಕೋಬೇಕು. ಅದಕ್ಕಾಗಿ ಹೇಳ್ತಾರೆ ಆತ್ಮಹತ್ಯೆ ಮಹಾಪಾಪ. ಆ ಭಗವತಿ ಕೊಟ್ಟಿರುವಂತಹ ಒಂದು ಕಾಣಿಕೆ, ಒಂದು ಉಡುಗೊರೆ, ಆಕೆಯ ಕೃಪೆ ಈ ಶರೀರ. ಹಾಗಾಗಿ ಕೊಟ್ಟಂಥವಳು ಆಕೆ, ಮತ್ತೆ ಹಿಂಪಡೆಯೋದು ಆಕೆಯ ಸಂಕಲ್ಪವೇ ಆಗಿರುತ್ತೆ. ಅಲ್ಲಿಯವರೆಗೆ ಅಂದರೆ ಎಲ್ಲಿಯವರೆಗೆ ತಾನಾಗಿ ನಾವು ಈ ದೇಹ ಜೀವವನ್ನು ತೊರೆಯುತ್ತೋ, ಜೀವ ದೇಹವನ್ನು ಬಿಟ್ಟು ಹೋಗುತ್ತೋ ಅಲ್ಲಿಯವರೆಗೂ ಈ ಶರೀರವನ್ನು ಕಾಪಾಡೋದು ನಮ್ಮ ರಕ್ಷಣೆ.
ಕಾಪಾಡೋದು ನಮ್ಮ ಒಂದು ಕರ್ತವ್ಯ. ಶರೀರವನ್ನು ರಕ್ಷಿಸೋದು ನಮ್ಮ ಒಂದು ಕರ್ತವ್ಯ. ಹಾಗಾಗಿ ಆ ಕರ್ತವ್ಯವನ್ನು ನಾವು ಯುಕ್ತ ರೀತಿಯಲ್ಲಿ ಪಾಲಿಸ್ತಾ ಯಾಕೆ ರಕ್ಷಣೆ ಮಾಡ್ಕೋಬೇಕು? ಆ ಭಗವತ್ ಸಾಕ್ಷಾತ್ಕಾರಕ್ಕಾಗಿ. ಆ ಸಾಕ್ಷಾತ್ಕಾರಕ್ಕಾಗಿಯೇ ನಾವು ಜೀವಿಸಿರ್ಬೇಕು. ನಾವು ಜಪ ಮಾಡಬೇಕು, ತಪಸ್ಸು ಮಾಡಬೇಕು, ಧ್ಯಾನ ಮಾಡಬೇಕು ಅಂದರೆ ಒಂದು ಕಡೆ ಕೂತ್ಕೊಳ್ಳೋಕ್ಕೆ ಶರೀರ ದೃಢವಾಗಿರಬೇಕು. ಹಾಗಾಗಿ ಆ ದೃಢತೆಯನ್ನು ಕಾಪಾಡ್ಕೊಳ್ಳೋಕ್ಕಾಗಿ ನಾವು ಅದಕ್ಕೆ ಯೋಗ್ಯವಾದಂತಹ ಆಹಾರಾದಿಗಳನ್ನು ನೀಡಿ ಪೋಷಿಸಬೇಕು. ಆ ಮಾತೆಯ ಕೃಪೆಯಿಂದ ದೊರಕಿರುವಂತಹ ಈ ಶರೀರವನ್ನು ಪೋಷಿಸಿ ಅನಂತರ ಅದರ ವಿನಿಯೋಗ ಹೇಗೆ, ಯಾ ಹೇಗೆ ಬದುಕಬೇಕು, ಆ ಮಾತೆಯ ಸಾಕ್ಷಾತ್ಕಾರಕ್ಕಾಗಿಯೇ ಈ ಶರೀರವನ್ನು ಸವಸಬೇಕು. ಅದು ನಾವು ಮನುಷ್ಯರಾಗಿ ಮಾಡಬೇಕಾದಂತಹ ಒಂದು ಮುಖ್ಯವಾದಂತಹ ಕರ್ತವ್ಯ. ಆರುನೂರ ಎಪ್ಪತ್ತನೆಯ ನಾಮ ವಸುಧಾ, ಸಂಪತ್ತನ್ನು ನೀಡುವಂಥವಳು. ಲೌಕಿಕ ಬದುಕಿನ ಎಲ್ಲ ಅವಶ್ಯಕತೆಗಳು ಸಂಪತ್ತು ಅಥವಾ ಹಣವನ್ನು ಅವಲಂಬಿಸಿದೆ. ಆ ಎಲ್ಲ ಬಯಕೆಗಳು ಪೂರೈಕೆವಾಗೋದು ಸಹ ಮಾತೆ ಕೃಪೆಯಿಂದ. ಅನ್ನವನ್ನು ಕೊಟ್ಲು ತಾಯಿ, ಕೇವಲ ಅನ್ನವನ್ನು ಕೊಟ್ಟು ಕೈ ಬಿಡಲಿಲ್ಲ. ಯಾಕಂದರೆ ಮನುಷ್ಯನಿಗೆ ಆಸೆ ಜಾಸ್ತಿ, ಸಂಪತ್ತುಗಳು ಬೇಕು, ಸುಖ ಸೌಲಭ್ಯಗಳು ಬೇಕು, ಸೌಕರ್ಯಗಳು ಬೇಕು. ಅದೆಲ್ಲ ಬೇಕಾದರೆ ಸಂಪತ್ತು ಬೇಕು, ಅಂದರೆ ಹಣ ಬೇಕು. ಆ ಹಣದ ಒಂದು ಬಯಕೆ ಈಡೇರೋದೂ ಸಹ ಆ ಜಗನ್ಮಾತೆಯ ಕೃಪೆ ಇದ್ದರೆ ಮಾತ್ರ. ತನ್ನ ಭಕ್ತರ ಜೀವನ ಸುಗಮವಾಗಿ ನಡೆಯೋಕ್ಕೆ ಬೇಕಾದ ಸಕಲ ಸಂಪತ್ತನ್ನು ಅನುಗ್ರಹಿಸ್ತಾಳೆ ಜಗನ್ಮಾತೆ. ಹಾಗಾಗಿ ಭಕ್ತರು ಅಯ್ಯೋ ನನಗೆ ನಾಳೆಗೇನಪ್ಪ, ಮುಂದೆ ನನ್ನ ಜೀವನಕ್ಕೆ ಏನು ಗತಿ ಅಂತ ಯೋಚಿಸೋದಿಲ್ಲ. ತಾಯಿ ಇದ್ದಾಳೆ, ನೋಡ್ಕೋತಾಳೆ, ನಾನು ತಾಯಿಯನ್ನು ನಂಬಿದ್ದೀನಿ, ನಾನು ಆಕೆಗೆ ಶರಣಾಗಿರ್ತೀನಿ, ನನ್ನ ಮುಂದಿಂದೆಲ್ಲವೂ ಸಹ ಆಕೆಗೆ ಸೇರಿದ್ದು ಅನ್ನುವಂತಹ ದೃಢ ಭಕ್ತಿ ಅವರಲ್ಲಿದ್ದಾಗ ಅಂತಹವರನ್ನು ಕೈ ಬಿಡದೆ ಅವರ ಬದುಕಿಗೆ ಏನೇನು ಬೇಕೋ ಅದೆಲ್ಲವನ್ನ ಕಲ್ಪಿಸಿಕೊಡ್ತಾಳೆ ಆ ಜಗನ್ಮಾತೆ. ಸ್ವತಃ ತಾನೇ ಬರ್ತಾಳ? ಬರಬೇಕಾಗಿಲ್ಲ. ಯಾವ ರೂಪದಲ್ಲಿ ಅವಳು ಬರ್ತಾಳೆ ಗೊತ್ತಿಲ್ಲ, ಯಾವ ರೂಪದಲ್ಲಿ ಸಹಾಯವನ್ನು ನಮಗೆ ಒದಗಿಸ್ತಾಳೆ ಗೊತ್ತಿಲ್ಲ. ಅನಿರೀಕ್ಷಿತವಾದಂತಹ ರೀತಿಯಲ್ಲಿ, ಇದೊಂದು ಪವಾಡವೋ ಅನ್ನುವಂತಹ ರೀತಿಯಲ್ಲಿ ನಮಗೆ ರೇ ನಿಜವಾದ ಭಕ್ತರಿಗೆ ಆ ಒಂದು ಭಗವತ್ ಕೃಪೆ ಒದಗಿ ಬಂದಿರೋದನ್ನ ನಾವು ಅನೇಕ ಭಕ್ತರ ಒಂದು ದೃಷ್ಟಾಂತಗಳ ಮೂಲಕ ಕಂಡಿರ್ತೀವಿ. ಹಾಗೆ ಮಾತೆಯನ್ನು ನಂಬಿದ್ರೆ ಆ ಬದುಕಿಗೆ ಬೇಕಾದಂತಹ ಸಕಲ ಸಂಪತ್ತನ್ನೂ ಅನುಗ್ರಹಿಸೋಳು ಆ ಜಗನ್ಮಾತೆ.
ಆರುನೂರ ಎಪ್ಪತ್ತೊಂದನೆಯ ನಾಮ ವೃದ್ಧ. ವೃದ್ಧಳು. ಈಕೆಗೆ ಹುಟ್ಟು ಅನ್ನೋದೇ ಇಲ್ಲದೆ ಇರೋದ್ರಿಂದ ಅತ್ಯಂತ ಪುರಾತನಳು ಶ್ರೀಮಾತೆ. ಕಾಲವನ್ನು ನಿರ್ಧರಿಸಕ್ಕೆ ಆಗದಷ್ಟು ಪ್ರಾಚೀನಳು, ಅನಾದಿ, ಅಜಳು, ಅಮರಳು ಆಕೆ. ವೃದ್ಧತ್ವ ಅಂದರೆ ಪರಿಪಕ್ವವಾಗೋದು. ಅಂತಹ ಪರಿಪಕ್ವಾವಸ್ಥೆಯಲ್ಲಿರೋಳು ತಾಯಿ. ವೃದ್ಧತ್ವದಲ್ಲಿ ಮೂರು ರೀತಿ: ವಯೋವೃದ್ಧ, ಜ್ಞಾನವೃದ್ಧ, ತಪೋವೃದ್ಧ ಅಂತ ಮೂರು ಬಗೆಯನ್ನು ಕಾಣ್ಬೋದು. ಈ ಸಂಪೂರ್ಣ ಪರಿಪೂರ್ಣತೆಯನ್ನು ಹೊಂದಿರೋಳು, ಸರ್ವಜ್ಯೇಷ್ಠಳು, ಶ್ರೇಷ್ಠಳು ಆಗಿರೋಳು ಆ ಜಗನ್ಮಾತೆ. ಸೃಷ್ಟಿಗೂ ಮೂಲವಾಗಿರುವಂತಹ ಆ ಮಾತೆಗಿಂತ ವೃದ್ಧರು ಬೇರೆ ಯಾರು ಎಲ್ಲಿ ತಾನೇ ಕಂಡುಬರೋದಕ್ಕೆ ಸಾಧ್ಯ? ಸಮಸ್ತ ಪ್ರಪಂಚದ ಮೂಲ ಸ್ವರೂಪವಾಗಿ ತೋರಿ ಬರುವಂಥವಳು ಆ ಜಗನ್ಮಾತೆ. ಆರುನೂರ ಎಪ್ಪತ್ತೆರಡನೆಯ ನಾಮ ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ. ಜೀವ ಬ್ರಹ್ಮರಿಗೆ ಐಕ್ಯವನ್ನುಂಟು ಮಾಡುವಂತಹ ಜ್ಞಾನ ಸ್ವರೂಪಿಣಿ. ಆ ಬ್ರಹ್ಮನೊಂದಿಗೆ ಉಂಟಾಗುವಂತಹ ಜೀವಾತ್ಮನ ಐಕ್ಯವೇ ಆ ದೇವಿಯ ಸ್ವರೂಪ. ಪರಿಪೂರ್ಣವಾಗಿ ಸದಾನಂದ ರೂಪವಾಗಿರೋದು ಬ್ರಹ್ಮ. ಆ ಬ್ರಹ್ಮ ಜಗದ್ರೂಪವಾಗಿ ತೋರುವಾಗ ಬ್ರಹ್ಮಭಾವ ಮರೆಯಾಗಿ ಸುಖ ದುಃಖ, ರಾಗ ದ್ವೇಷ ಮುಂತಾದವುಗಳಿಗೆ ವಶವಾಗಿ ಜೀವ ಸಂಸಾರಿ ಅಂತ ಅನ್ನಿಸ್ಕೊಳ್ಳುತ್ತೆ. ಆಗ ಅವಿದ್ಯಾವಶವಾಗಿ ತೊಳಲಾಡುತ್ತೆ. ಅದನ್ನು ಜಪ, ಧ್ಯಾನ ಇತ್ಯಾದಿ ಸಾಧನೆಗಳ ಮೂಲಕ ಆ ಅವಿದ್ಯೆಯನ್ನು ನಾಶಗೊಳಿಸಿ ಶುದ್ಧ ಜ್ಞಾನವನ್ನು ಗಳಿಸ್ಕೊಂಡಾಗ ಪರಿಶುದ್ಧವಾದಂತಹ ಜೀವ ನಾನೇ ಬ್ರಹ್ಮ ಅನ್ನೋ ಅರಿವನ್ನು ಪಡೆಯುತ್ತೆ. ಅಹಂ ಬ್ರಹ್ಮಾಸ್ಮಿ ಅನ್ನುವಂತಹ ಸ್ಥಿತಿಗೆ ಆಗ ತಲುಪಬಹುದು. ಈ ಭೂಮಿ ಮೇಲಿರುವಂತಹ ನೀರು ಅದು ಕಾದಾಗ ಏನಾಗುತ್ತೆ? ಆವಿಯಾಗುತ್ತೆ. ಅದೇ ಆಕಾಶದಲ್ಲಿ ತೇಲುವಾಗ ಅದು ಮೋಡ ಅಂತ ಅನ್ನಿಸ್ಕೊಳ್ಳುತ್ತೆ. ಅದು ದ್ರವ ರೂಪವಾಗಿ ಕೆಳಗೆ ಸುರಿದಾಗ ಅದನ್ನು ಮಳೆ ಅಂತೀವಿ. ನೆಲದಲ್ಲದು ಹರಿಯುವಾಗ ನದಿ ಅನ್ನಿಸ್ಕೊಳ್ಳುತ್ತೆ. ಆ ನದಿ ಸಾಗರವನ್ನು ಸೇರಿದಾಗ ಈ ಎಲ್ಲ ನಾಮರೂಪಗಳೆಲ್ಲ ಮಾಯವಾಗಿ ಅವೆಲ್ಲ ನಾಶವಾಗಿ ಕೇವಲ ಜಲ ಅಂತ ಅನ್ನಿಸ್ಕೊಳ್ಳುತ್ತೆ. ಹಾಗೆ ಪ್ರಪಂಚದಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೀಪಡ್ತಾ ಇರುವಂತಹ ಎಲ್ಲವೂ ಒಂದೇ ಮೂಲದಿಂದ ಉಂಟಾಗಿರುವಂಥದ್ದು, ಅಂತ್ಯದಲ್ಲಿ ಅದರಲ್ಲೇ ಒಂದಾಗುವಂಥದ್ದು. ಎಲ್ಲಿವರೆಗೆ ನಾವು ಅವಿದ್ಯೆಯಿಂದ ಕೂಡಿರ್ತೀವೋ ಅಲ್ಲಿವರೆಗೆ ಈ ಹೊರಗಡೆ ಕಾಣ್ತಾ ಇರುವಂತಹ ಭಿನ್ನತ್ವವನ್ನೇ ಇದು ಸತ್ಯ ಅಂತ ಭ್ರಮಿಸಿರ್ತೀವಿ, ಅದರಲ್ಲೇ ಮುಳುಗಿರ್ತೀವಿ. ಅದು ಭ್ರಾಂತಾವಸ್ಥೆ. ಪ್ರಪಂಚ ಬೇರೆ, ಅದನ್ನು ಅನುಭವಿಸ್ತಾ ಇರುವಂತಹ ನಾನು ಬೇರೆ, ನಮ್ಮನ್ನೆಲ್ಲ ನಿಯಂತ್ರಿಸ್ತಾ ಇರುವಂತಹ ದೈವಶಕ್ತಿ ಬೇರೆ ಅಂತ ಭ್ರಮೆಗೆ ಒಳಗಾಗ್ತೀವಿ.
ಬಣ್ಣದ ಗಾಜಿನ ಕನ್ನಡಕವನ್ನು ಧರಿಸಿ ನೋಡಿದ್ರೆ ಎಲ್ಲ ವಸ್ತುಗಳು ಆ ಒಂದೇ ಬಣ್ಣದಿಂದ ಕಾಣುತ್ತೆ. ಆದರೆ ವಾಸ್ತವವಾಗಿ ಅದು ಸತ್ಯವಿಲ್ಲ. ನಮ್ಮನ್ನು ಆವರಿಸಿರುವಂತಹ ವಿದ್ಯೆ ನಾಶವಾದ ತಕ್ಷಣ, ಅಂದರೆ ಬಣ್ಣದ ಗಾಜಿನ ಕನ್ನಡಕವನ್ನು ತೆಗೆದ ತಕ್ಷಣ, ಇದುವರೆಗೂ ನಾನು ಕಂಡಿದ್ದು ಸತ್ಯ ಅಲ್ಲ, ಅದು ಸತ್ಯದ ಆಭಾಸ ಮಾತ್ರ ಅನ್ನೋ ಅರಿವು ನಮಗಾಗತ್ತೆ. ಶುದ್ಧ ಜ್ಞಾನದ ಬೆಳಕಿನಲ್ಲಿ ನಾವು ನೋಡಿದಾಗ ಎಲ್ಲವೂ ಒಂದೇ. ನಾನು ಅನ್ನೋದೇ ಆ ಆತ್ಮ, ಅದೇ ಪರಬ್ರಹ್ಮ, ಅದೊಂದೇ ಸತ್ಯ ಅನ್ನೋಂತಹ ತಿಳಿವು ನಮಗೆ ಮೂಡಿ ಬರುತ್ತೆ. ಇನ್ನು ಕೈವಲ್ಯೋಪನಿಷತ್ತು ಒಂದು ಮಾತು ತಿಳಿಸತ್ತೆ, ಮಯೈವ ಸಕಲಂ ಜಾತಂ ಮಯಿ ಸರ್ವಂ ಪ್ರತಿಷ್ಠಿತಂ ಮಯಿ ಸರ್ವಂ ಲಯಂ ಯಾತಿ ತದ್ಬ್ರಹ್ಮಾಸ್ಮಿ ಅಹಮದ್ವಯಂ. ನನ್ನಿಂದಲೇ ಎಲ್ಲವೂ ಹುಟ್ಟಿರೋದು, ನನ್ನಲ್ಲೇ ಎಲ್ಲವೂ ನೆಲೆಸಿರೋದು, ನನ್ನಲ್ಲೇ ಎಲ್ಲವೂ ಲಯವನ್ನು ಹೊಂದೋದು. ಅದ್ವಿತೀಯನಾದಂತಹ ಆ ಬ್ರಹ್ಮನೇ ನಾನು. ಆ ಪರಬ್ರಹ್ಮನಿಗಿಂತ ಭಿನ್ನವಾದಂತಹ ಎರಡನೆಯದಾದಂತಹ ವಸ್ತು ಜಗತ್ತಿನಲ್ಲಿ ಬೇರೆ ಯಾವುದೂ ಸಹ ಇಲ್ಲ. ಎಲ್ಲವೂ ಸಹ ಆ ಪರತತ್ವ ಒಂದೇ. ಆದರೆ ಅದನ್ನು ತಿಳ್ಕೊಳ್ಳೋದಕ್ಕಾಗಿಯೇ ನಾವು ನಮ್ಮ ಜೀವನವೆಲ್ಲ ಸವಸ್ಬೇಕಾಗಿದೆ. ಎಲ್ಲಿದೆ ಆ ಪರತತ್ವ? ನಾನು. ನಮ್ಮ ಒಳಗಿರುವ ಆಂತರ್ಯದಲ್ಲಿರುವ ನಾನು ಅನ್ನೋಂತಹ ಮೂಲವೇ ಅದು. ನಾವು ಕೇವಲ ಈ ಶರೀರಕ್ಕಷ್ಟೇ ನಾನು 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 ಅಂತ ಹೇಳ್ತಾ ಇರ್ತೀವಿ. ಶರೀರದ ಒಳಗಡೆ ನಮ್ಮ ದೃಷ್ಟಿ ಹೋಗಲ್ಲ, ನಮ್ಮ ಬುದ್ಧಿ ಅಲ್ಲಿಯವರೆಗೆ ನಿಲ್ಕಲ್ಲ. ಕೇವಲ ಈ ಶರೀರವನ್ನು ನಾನು ಅಂತ ಭ್ರಮಿಸ್ತೀವಿ. ಹಾಗಾಗಿ ಅಹಂಕಾರ ನಮ್ಮಲ್ಲಿ ಮೂಡುತ್ತೆ. ಹಾಗಾಗಿ ನಾನಾ ಆಸೆಗಳು, ವ್ಯಾಮೋಹಗಳು, ಮೋಹಗಳು, ದ್ವೇಷ, ಅಸೂಯೆ ಇವೆಲ್ಲಕ್ಕೆ ನಾವು ಬಲಿಯಾಗ್ತೀವಿ. ಆದರೆ ಈ ಎಲ್ಲ ಬಂಧನಗಳಿಂದ ನಾವು ಪಾರಾಗಿ ಆ ನಾನು ಅನ್ನೋದು ಶುದ್ಧ ಚೈತನ್ಯ ಅನ್ನೋಂತಹ ಅರಿವನ್ನು ಪಡೆದ್ರೆ ಆಗ ಅರಿವಾಗತ್ತೆ ಅಹಂ ಬ್ರಹ್ಮಾಸ್ಮಿ. ಆ ಪರಬ್ರಹ್ಮ ಸ್ವರೂಪಿಯಾದಂತಹ ಮಾತೆಯ ತತ್ವ ಎಲ್ಲಿದೆ? ಬೇರೆಲ್ಲೂ ನಾವು ದೇವ್ರನ್ನ ಹುಡುಕೊಂಡು ಅಲಿಬೇಕಾಗಿಲ್ಲ, ನಮ್ಮೊಳಗೇ ಇದೆ. ಒಳಗಿರುವ ತತ್ವವನ್ನು ತಿಳ್ಕೊಳ್ಳೋಂತಹ ಪ್ರಯತ್ನವನ್ನು ಅಷ್ಟೇ ನಾವು ಮಾಡಬೇಕು. ಅದಕ್ಕಾಗಿ ದೃಢತೆ ಬೇಕು, ಛಲ ಬೇಕು. ಆ ಛಲವನ್ನು ಇಟ್ಕೊಂಡು ಆ ಒಂದೇ ಒಂದು ಆಸೆಯನ್ನು, ಅಂದರೆ ಆ ಪರತತ್ವವನ್ನು ನಾನು ತಿಳ್ಕೋಬೇಕು, ಅದರಲ್ಲಿ ನಾನು ಒಂದಾಗಬೇಕು, ನಾನು ಅನ್ನೋದರ ಮೂಲವನ್ನು ತಿಳಿಬೇಕು ಅನ್ನೋದ್ರ ಕಡೆ ನಮ್ಮ ಗಮನವನ್ನು ಹರಿಸಿದ್ದೇ ಆದರೆ ನಮ್ಮ ಬದುಕು ಸಾರ್ಥಕ ಭಾವವನ್ನು ಕಾಣುತ್ತೆ. ಈ ನಿಟ್ಟಿನಲ್ಲಿ ಮಾತೆಯ ಒಂದೊಂದು ನಾಮಗಳು ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಹೋಗುತ್ತೆ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.